ಜತೀನ್ ಅಂತ ಆ ಇನ್ನೇನು ಜುಲೈ ಹತ್ತೊಂಬತ್ತಕ್ಕೆ ನಮ್ ಸಿನಿಮಾ ಬರ್ತಾ ಇದೆ ಸೊ ಮೂರ್ ವರ್ಷ ಶ್ರಮ ಮೂರ್ ವರ್ಷ ಸರ್ ಜೊತೆ ಅದೇ ಹೇಳದಂಗೆ ಯವ್ವನ ಸರಿ ಕೊಟ್ಬಿಟ್ಟಿದೀವಿ ಸೊ ಅದ್ರ ಫಲಿತಾಂಶ ಹತ್ತೊಂಬತ್ತನೇ ತಾರೀಕು ಬರುತ್ತೆ ಸೊ ನಾವೆಲ್ಲ ವೇಟ್ ಮಾಡ್ತಿದೀವಿ ಯಾಕಂದ್ರೆ ತುಂಬಾ ಐಡಿಯಾಸ್ನ ಇಂಪ್ಲಿಮೆಂಟ್ ಮಾಡಿದೀವಿ ತುಂಬಾ ಎನರ್ಜಿ ಹಾಕಿದೀವಿ ಸೊ ಡಬಲ್ ಡಿಗ್ರಿ ಆಗಿದೆ ನಮಗೆ ಇಂಜಿನಿಯರಿಂಗ್ ಮುಗಿಸಿ ಮತ್ತೆ ಇನ್ನೊಂದು ಡಿಗ್ರಿ ಮಾಡ್ಕೊಂಡು ಇವಾಗ ಮೂವಿ ಡಿಗ್ರಿ ಆಗಿದೆ ಸೊ ಇಂಜಿನಿಯರಿಂಗ್ ಆದ್ಮೇಲೆ ಸೊ ಎಲ್ಲ ಕಾಯ್ತಾ ಇದ್ವಿ ಈಗರ್ಲಿ ವೈಟಿಂಗ್ ಇನ್ನು ಮೂರ್ ದಿನ ಇದೆ ಇನ್ನೊಂದು ಸ್ಟ್ರಾಟಜಿ ಮಾಡ್ಕೊಂಡಿದೀವಿ ಫೈವ್ ಕೆ ಸ್ಟ್ರಾಟಜಿ ಅಂತ ಹೇಳಿ ಸೊ ಆ ಸ್ಟ್ರಾಟಜಿ ಪ್ರಕಾರ ನಾವು ನೆಕ್ಸ್ಟ್ ರಿಲೀಸ್ಗೆ ಪ್ಲಾನ್ ಗೆ ಒಂದು ಪ್ಲಾನ್ ಮಾಡಿದೀವಿ ಪ್ರಮೋಷನಲ್ ಐಡಿಯಾನ ಸೊ ನಮ್ಗೆ ಗೊತ್ತಿಲ್ಲ ಎಷ್ಟು ಮಟ್ಟಕ್ಕೆ ರೀಚ್ ಆಗ್ತಿದೆ ಅಂತ ಅಲ್ಟಿಮೇಟ್ಲಿ ವಿ ಆರ್ ವೆರಿ ಮಚ್ ಸ್ಯಾಟಿಸ್ಫೈಡ್ ವಿತ್ ಆರ್ ಔಟ್ಪುಟ್ ನಮ್ ಸಿನಿಮಾ ಅದ್ಭುತವಾಗಿ ಬಂದಿದೆ ತುಂಬಾ ಮಜವಾಗಿದೆ ಕೊಡೋ ಇನ್ನೂರು ರೂಪಾಯಿಗೆ ಪಕ್ಕ ಮಜಾ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಸೊ ಅಷ್ಟು ಕಾನ್ಫಿಡೆನ್ಸ್ ನಾವು ಇದೀವಿ ಸೊ ಹತ್ತೊಂಬತ್ತನೇ ತಾರೀಕು ನಾವು ಕೂಡ ಏನಾಗುತ್ತೆ ಅಂತ ವೇಟ್ ಮಾಡ್ತಾ ಇದೀವಿ ಸೊ ಎಲ್ಲ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾನ ಥಿಯೇಟರ್ ಬಂದು ನೋಡಿ ಜುಲೈ ಹತ್ತೊಂಬತ್ತು ಥ್ಯಾಂಕ್ ಯು ಯಾಕಂದ್ರೆ ಇದು ಬ್ಯಾಕ್ ಬೆಂಚರ್ಸ್ ಬೇಸ್ಡ್ ಯೂಶಲಿ ಎಲ್ಲಾ ಕಾಲೇಜಲ್ಲೂ ಬ್ಯಾಕ್ ಬೆಂಚರ್ಸ್ ಇರ್ತಾರೆ ಅದು ಒಂದು ಒಂಥರ ಎಮೋಷನ್ ಬ್ಯಾಕ್ ಅನ್ನೋದು ಅದನ್ನ ನಾವು ಮೇಲೆ ತಂದಿದ್ದೀವಿ ಬ್ಯಾಕ್ ಪೆಂಚರ್ಸ್ ಆ ಬ್ಯಾಕ್ ಬೆಂಚರ್ಸ್ ಬಗ್ಗೆ ಅವ್ರ ಲೈಫ್ ಬಗ್ಗೆ ಅವ್ರ ಎಲ್ಲ ಪ್ರತಿಯೊಂದು ಕಾಲೇಜ್ ಸ್ಟೂಡೆಂಟ್ಗೂ ಕನೆಕ್ಟ್ ಆಗುವಂತ ಸ್ಟೋರಿ ಇದು ಸೊ ಎಲ್ ಎಲ್ಲರಿಗೂ ಗೊತ್ತು ಬ್ಯಾಕ್ ಬೆಂಚರ್ ಯಾರು ಬ್ಯಾಕ್ ಬ್ಯಾಕ್ ಬೆಂಚರ್ಸ್ ಬಗ್ಗೆ ಎಲ್ರಿಗೂ ಒಂದು ಕುತೂಹಲ ಇರುತ್ತೆ ಫ್ರಂಟ್ ಅಲ್ಲಿ ಇದ್ರೂ ಕೂಡ ಅವರಿಗೆ ಬ್ಯಾಕ್ ಬೆಂಚ್ ಬ್ಯಾಕ್ ಪೆಂಚರ್ ಆಗ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ ಎಂಜಾಯ್ ಎಂಜಾಯ್ ಮಾಡ್ತಿರೋ ಲೈಫ್ ನೋಡಿ ಅವ್ರಿಗೂ ಆಸೆ ಹುಟ್ಟುತ್ತೆ ಸೊ ಎಲ್ರಿಗೂ ಹೈಲೈಟ್ ಪಾಯಿಂಟ್ ಒಂದು ಕಾಲೇಜ್ ಅಂದ್ರೆ ಹೈಲೈಟ್ ಪಾಯಿಂಟ್ ಅಂದ್ರೆ ಬ್ಯಾಕ್ ಪೆಂಚರ್ಸ್ ತಂದಿದ್ದೀವಿ ತೆರೆ ಮೇಲೆ ಸೊ ಅದು ತುಂಬಾ ಮಜಾ ಕೊಡೋ ವಿಷಯ ಬ್ಯಾಕ್ ಪೆಂಚರ್ಸ್ ಲೈಫು ಅಷ್ಟೇ ಮಜವಾಗಿರುತ್ತೆ ಸೊ ಅದನ್ನ ತೋರಿಸಿದೀವಿ ಸೊ ಎಲ್ಲ ಸ್ಟ್ರೆಸ್ ರಿಲೀಫ್ ಆಗಕ್ ಬನ್ನಿ ನಮ್ ಸಿನ್ಮಾಗೆ ಇವ್ ಅವಾಗಲೇ ಹೇಳ್ತಾ ಮೂರು ವರ್ಷದಿಂದ ವೇಟ್ ಮಾಡ್ತಾ ಇದ್ವಿ ಒಂದ್ ಡೇಟ್ಗೆ ವೇಟ್ ಮಾಡ್ತಾ ಇದ್ವಿ ನೈನ್ಟೀನ್ ಬಂದ್ಮೇಲೆ ಒಂಥರ ಎಲ್ಲಾರ್ಗು ನರ್ವಸ್ನೆಸ್ ಇದೆ ಬಟ್ ಅಷ್ಟೇ ಕಾನ್ಫಿಡೆನ್ಸ್ ಇದೆ ಯಾಕಂದ್ರೆ ನಮ್ ಕೈಲಿ ಏನಾಗುತ್ತೋ ಫ್ರೆಶರ್ಸ್ ಆಗಿ ನಮ್ಗೆ ಏನ್ ಹೇಳ್ತಾರೆ ಎಷ್ಟು ಒನ್ ಹಂಡ್ರೆಡ್ ಅಲ್ಲ ಥೌಸಂಡ್ ಪರ್ಸೆಂಟ್ ಎಫರ್ಟ್ ಹಾಕಿಬಿಟ್ಟಿದ್ದೀವಿ ಆಲ್ರೆಡಿ ಫಸ್ಟ್ ಮೂವಿ ಅಂತಾನೆ ಇವತ್ತರ ಡ್ರೀಮ್ ಡೆಬ್ಯೂ ಅನ್ಸುತ್ತೆ ಎಲ್ಲಾರ್ಗು ಯಾಕಂದ್ರೆ ಒಂದ್ ಸುಮ್ನೆ ನಾರ್ಮಲ್ ಆಗಿ ಯಾವ್ದೋ ಒಂದ್ ಮೂವಿ ಹೀರೋ ಹೀರೋಯಿನ್ ಆಗಿ ಮಾಡ್ಬಿಟ್ರೆ ಯಾರು ನೋಡ್ತಾರೆ ಅಂತಾನೆ ಹೇಳ್ತಾರೆ ಎಲ್ಲಾರು ಸೊ ಈಗ ಎಲ್ಲಾರು ಎಫರ್ಟ್ ಹಾಕ್ಬಿಟ್ಟು ಮಾಡಿರೋದ್ರಿಂದ ಮೇ ಬಿ ನೀವೆಲ್ಲ ಬಂದು ನೋಡ್ತೀರಾ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ನಮ್ ಸರ್ ಅಷ್ಟೇ ತುಂಬಾ ಲಿಬರ್ಟಿ ಕೊಟ್ಟು ಒಂದ್ ಫ್ರೀಡಮ್ ಅದೇ ಹೇಳಿದ್ರಲ್ಲ ಆಕ್ಚುಲಿ ಸರ್ ಏನು ಗೊತ್ತಾ ಸ್ಟಾರ್ಟಿಂಗ್ ನಾವೇನು ಮಾಡ್ಲಿಲ್ಲ ಅವಾಗ ನೀವು ಕಳ್ಸಿ ತುಂಬಾ ಆಪ್ಷನ್ಸ್ ಇದ್ರಲ್ವಾ ಸೊ ನಿಮಗೆ ಫುಲ್ ಪಕ್ಕಾ ಕನ್ಫರ್ಮ್ ಆದ್ಮೇಲೆ ಶೂಟಿಂಗ್ ಎಲ್ಲ ಆದ್ಮೇಲೆ ಈಗ ನಮ್ದೆಲ್ಲ ಬಾಲ ಬಿಚ್ಚಾ ಇದೀವಿ ಸೊ ತುಂಬಾ ಮಜಾ ಮಾಡಿದ್ವಿ ಇವರೆಲ್ಲ ಅದೇ ನಾವು ಆಲ್ರೆಡಿ ಹೇಳ್ದಂಗೆ ಸಖತ್ ಕ್ಲೋಸ್ ಫ್ರೆಂಡ್ಸ್ ಆಗ್ಬಿಟ್ಟಿದೀವಿ ನೀವು ಕೆಮಿಸ್ಟ್ರಿ ಆಕ್ಚುಲಿ ಆನ್ ಸ್ಕ್ರೀನ್ ನೋಡಿದ್ರೇನೆ ಗೊತ್ತಾಗುತ್ತೆ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಮಗ್ ಕಾನ್ಫಿಡೆನ್ಸ್ ಇದೆ ನಿಮ್ಗೆ ಇಷ್ಟ ಆಗ್ಬೇಕು ಅಂತ ನಾವು ಎಲ್ಲರೂ ವಿಶ್ ಮಾಡ್ತೀವಿ ಥ್ಯಾಂಕ್ ಯು ನಾವು ಹುಡುಗಿಯರು ಬ್ಯಾಕ್ ಬೆಂಚರ್ಸ್ ಸರ್ ಹೌದು ಅಂದ್ರೆ ಸೈಲೆಂಟ್ ಇರ್ತೀವಿ ಅಷ್ಟೇ ಅವ್ರು ಮಾಡೋದನ್ನ ನೋಡಿ ಮಜಾ ಮಾಡ್ತಾ ಇರ್ತಿವಿ ಹಿಂದೆ ನಾವ್ ನಾವೇ ಮಾತಾಡ್ಕೊಂತ ಇರ್ತಿವಿ ನಾವು ತುಂಬಾ ಟೀಚರ್ಸ್ ಎಲ್ಲ ರೇಗ್ಸ್ ಅದು ಎಲ್ಲ ಎಕ್ಸ್ಟ್ರಾ ಮಾಡಕ್ ಹೋಗಲ್ಲ ಇವರೆಲ್ಲ ಏನ್ ಕಪೀಚ ಅಷ್ಟೆ ಮಾಡ್ತಾರೆ ಅದನ್ನ ನೋಡ್ಕೊಂಡು ಎಂಜಾಯ್ ಮಾಡ್ತಿರ್ತೀವಲ್ಲ ಆದ್ರೆ ಒಬ್ಬೊಬ್ರು ಹುಡ್ಗಿರು ಇಲ್ಲ ಎಂದ್ಕ್ ಹಿಂಗ್ ಮಾಡ್ತಿದ್ದಾರೆ ನಾಯ್ಸ್ ಮಾಡಬಾರ್ದು ಆತರ ಮಾಡೋ ಫಸ್ಟ್ ಬೆಂಚ್ ಗರ್ಲ್ಸ್ ಬ್ಯಾಕ್ ಬೆಂಚರ್ಸ್ ಅಂದ್ರೆ ಅವ್ರು ಮಾಡೋದು ನಂಗೆ ಸೈಲೆಂಟ್ ಆಗಿ ಎಂಜಾಯ್ ಮಾಡ್ತಾರಲ್ಲ ಸೊ ಅವ್ರ ಗರ್ಲ್ ಬ್ಯಾಕ್ ಬೆಂಚರ್ಸ್ ತುಂಬಾ ತರಲ ಸರ್ ಆಕ್ಚುಲಿ ಯಾರಿಗೂ ಗೊತ್ತಾಗಲ್ಲ ಅಷ್ಟೇ ಇಲ್ಲ ಇಲ್ಲ ಸರ್ ಸಿನಿಮಾದಲ್ಲಿ ಮಾಡಿಲ್ಲ ಸರ್ ಲೈಟ್ ಒಂದ್ ಸೀನ್ ಅಷ್ಟೇ ಅದ್ ಸೆಲೆಬ್ರೇಷನ್ ಅಂತ ಅಷ್ಟೇ ಅದು ಸುಮ್ನೆ ನೀರು ನೀರು ಅದು ಪಕ್ಕ ಅಷ್ಟೇ ಅದೇ ನನ್ನ ಹೆಸರು ರಂಜನ್ ಅಂತ ಎಲ್ಲರೂ ಬಂದಿದ್ದಕ್ಕೆ ಬಂದಿದ್ದ ಇಷ್ಟಪಡ್ತೀನಿ ಇದೇ ಜುಲೈ ನೈನ್ಟೀನ್ ನಮ್ ಸಿನ್ಮಾ ಬ್ಯಾಕ್ ಪಿಂಚರ್ಸ್ ಬರ್ತಾ ಇದೆ ಕ್ರಿ ಹಾಕೆ ಸರ್ ಸಾರಿ ಅದೇ ಕ್ರಿ ಕ್ರಿಕೆಟ್ ಅಲ್ಲಿ ಹತ್ತೊಂಬತ್ತನೇ ಓವರ್ ತುಂಬಾ ಕ್ರೂಷಿಯಲ್ ಇರತ್ತಲ್ಲ ಅದೇ ತರ ಕ್ರೂಷಿಯಲ್ ಸ್ಟೇಜ್ ಅಲ್ಲಿ ಇದ್ ನಾವು ಇನ್ನೇನ್ ಮೂರ್ ದಿನ ಇದೆ ನಮ್ ರಿಲೀಸ್ಗೆ ಒನ್ ಬಾಲ್ ಆರನ್ ಹೊಡಿಬೇಕು ಸರ್ ಇಲ್ಲ ಆರ್ ಹೊಡಿಬೇಕು ಇಲ್ಲ ಊಟ ಮನೇಲಿ ಕುತ್ಕೋಬೇಕು ಸೊ ತರ ಸ್ಟೇಜ್ ಅಲ್ಲಿ ಇದ್ದೀವಿ ಸರಿ ಹೇಳ್ದಂಗೆ ಕಷ್ಟಪಟ್ಟು ಇಷ್ಟಪಟ್ಟು ಊಟ ತಿಂಡಿ ಎಲ್ಲಾ ಬಿಟ್ಟು ಮನೆ ಮಠ ಎಲ್ಲ ಮಾರ್ಕೊಂಡು ಈ ಸ್ಟೇಜ್ ಅಲ್ಲಿ ನಿಂತಿದೀವಿ ಅಲ್ಲ ಮನೆ ಮಟ್ಟ ಎಲ್ಲ ಮಾರ್ಕೊಂಡಲ್ಲ ಬಿಟ್ಬಿಟ್ಟು ಮಾರ್ಕೊಂಡಿಲ್ಲ ಸದ್ಯ ಇನ್ನ ಮಾರ್ಕೊಂಡಿಲ್ಲ ಸರ್ ಮಾರ್ಕೊಳ್ಳಲ್ಲ ಬಿಡಿ ಸರ್ ಮನೆ ಮಠ ಎಲ್ಲ ಬಿಟ್ಟು ಶ್ರದ್ಧೆಯಿಂದ ಈ ಸಿನಿಮಾ ಮಾಡಿದೀವಿ ಎಲ್ಲಾರ್ಗು ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದೀವಿ ಸೊ ಥ್ಯಾಂಕ್ ಯು ನನ್ನ ಹೆಸರು ನಮ್ಮ ಮೂವಿ ಬ್ಯಾಕ್ ಬೆಂಚರ್ಸ್ ಏನಕ್ಕೆ ನೋಡ್ಬೇಕು ಅಂತ ನಾನು ಫೈವ್ ರೀಸನ್ಸ್ ಫಸ್ಟ್ ಬ್ಯಾಕ್ ಬೆಂಚರ್ಸ್ ಏನಂದ್ರೆ ನೀವು ನಿಮ್ ಕಾಲೇಜ್ ಲೈಫ್ ಅಲ್ಲಿ ಓದಿ ಓದಿರ್ತೀರಾ ಸೊ ನೀವು ಕಾಲೇಜ್ ಲೈಫ್ ಅಲ್ಲಿ ಕಾಲೇಜ್ ಅಲ್ಲಿ ಹಿಂದೆ ಕುತ್ಕೊಂಡು ಏನೇನು ಮೂಮೆಂಟ್ಸ್ ಮಾಡಿದೀರಾ ಸೊ ಅದನ್ನ ಮತ್ತೆ ನಮ್ ಸಿನ್ಮಾ ನೋಡಿ ಸರ್ ಫಸ್ಟ್ ಬೆಂಚರ್ ಅನ್ಸುತ್ತೆ ಸೊ ಆ ಮೂಮೆಂಟ್ಸ್ ಆ ಅದ್ ನೋಡ್ಕೊಂಡು ನಾವು ಈ ತರ ಮಾಡಿದೀವಿ ಅಂತ ಒಂದು ನಾಸ್ಟಿಕ್ ಮೂಮೆಂಟ್ ನಿಮಗ್ ಸಿಗತ್ತೆ ಸೆಕೆಂಡ್ ರೀಸನ್ ಏನಂದ್ರೆ ನಮ್ದು ಮ್ಯೂಸಿಕ್ ನಮ್ದು ಏಳು ಹಾಡ್ ಇದೆ ಸೊ ಏಳು ಹಾಡು ತುಂಬಾ ವಿಭಿನ್ನವಾಗಿದೆ ಏಳು ಹಾಡು ಚಂದನ್ ಶೆಟ್ಟಿ ಒಂದು ಹಾಡಾಡಿದ್ದಾರೆ ವಿಜಯ್ ವಿಜಯ್ ಪ್ರಕಾಶ್ ಅವರು ಹಾಡಾಡಿದ್ದಾರೆ ಎಂ ಸಿ ಬಿಜು ಒಂದ್ ಹಾಡಾಡಿದ್ದಾರೆ ಸೊ ತುಂಬಾ ಚೆನ್ನಾಗಿ ಬಂದಿದೆ ಒಂದ್ ಒಳ್ಳೆ ಮ್ಯೂಸಿಕಲ್ ಜರ್ನಿ ಇದೆ ತರ್ಡ್ ರೀಸನ್ ನಮ್ ಮನೋಹರ್ ಸರ್ ಒಳ್ಳೆ ಕ್ಯಾಪ್ಚರ್ ಮಾಡಿದ್ದಾರೆ ಫ್ರೇಮ್ಸ್ ನ ಸೊ ತುಂಬಾ ಚೆನ್ನಾಗಿ ಕಾಣ್ತಿ ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತೀವಿ ಫೋರ್ತ್ ರೀಸನ್ ನಮ್ ಸುಚಿ ಸರ್ ಆಕ್ಟಿಂಗ್ ಅದಂತೂ ಸೂಪರ್ ಆಗಿದೆ ಸಕ್ಕಲಾಗಿ ಎಂಜಾಯ್ ಮಾಡಿದೀವಿ ಸೊ ಜುಲೈ ನೈನ್ಟೀನ್ ರಿಲೀಸ್ ಆಗ್ತಾ ಇದೆ ಫಿಫ್ತ್ ರೀಸನ್ ಫಿಫ್ತ್ ರೀಸನ್ ಮರ್ತೋಯ್ತು ನನ್ಗೆ ಹಾಗೆ ನಾಪ್ಸ್ಕೊಂಡಿದ್ದೆ ಏನ್ ಫಿಫ್ತ್ ರೀಸನ್ ಅಂತ ಈಗ ಮರ್ತೋಯ್ತು ಆ ಫಿಫ್ತ್ ರೀಸನ್ ನಮ್ ಸರ್ ಬಿ ಆರ್ ಸರ್ ಡೈರೆಕ್ಷನ್ ಸಾರಿ ಸರ್ ಕಷ್ಟಪಟ್ಟು ಮೂರು ವರ್ಷ ಸಿನಿಮಾ ಮಾಡಿದ್ದೀವಿ ಥ್ಯಾಂಕ್ ಯು ಜುಲೈ ನೈನ್ಟೀನ್ ಸಿನಿಮಾಗೆ ಬನ್ನಿ ಥ್ಯಾಂಕ್ ಯು ಸೊ ಮಚ್ ಜೂನಿಯರ್ ಬ್ಯಾಕ್ ಬೆಂಚರ್ಸ್ ಇಂದ ಫಸ್ಟ್ ವೆಲ್ಕಮ್ ಮಾಡ್ತೀವಿ ಥ್ಯಾಂಕ್ ಯು ಬಂದಿದ್ದಕ್ಕೆ ಏನಿಲ್ಲ ಎಲ್ಲರೂ ಎಲ್ಲಾ ಮಾತಾಡಕ್ ಹೋಗಿದೆ ಇನ್ನೇನಿಲ್ಲ ಉಳಿದಿಲ್ಲ ಲೈನ್ ಮೂರು ದಿವಸ ಇದೆ ಸೊ ನಾವು ಕೇಳ್ಕೊಳ್ಳೋದು ಒಂದು ಶ್ರಮ ಅಂದ್ರೆ ಸಿನಿಮಾ ಮಾಡಿದಾಗ ಒಂದಷ್ಟು ನಾವೇ ತಿಂಕ್ ಮಾಡ್ತಿದ್ವಿ ಮುಂಚೆ ಚಿಕ್ಕೋರಿದ್ದಾಗ ನಮ್ ಸ್ಟಾರ್ಸ್ ಫಿಲ್ಮ್ ಮಾತ್ರ ನೋಡ್ಬೇಕು ಅಂತ ನಾವ್ ಯಾರನ್ನ ಇಷ್ಟ ಪಡ್ತೀವಿ ಅವ್ರನ್ನ ಜಾಸ್ತಿ ಎಲ್ಲಾ ರೀತಿಯಲ್ಲೂ ನೋಡಕ್ ಇಷ್ಟ ಪಡ್ತೀವಿ ಸೊ ಇವಾಗ ನಮ್ಗೆ ಅರ್ಥ ಆಗ್ತಿದೆ ಆಕ್ಚುಲಿ ಅಂದ್ರೆ ಹೊಸಬ್ರಿಗೆ ಎಷ್ಟು ಕಷ್ಟ ಇದೆ ಸಿನಿಮಾ ಅದನ್ನ ಸೆಲ್ ಮಾಡೋದು ತುಂಬ ಆಕ್ಚುಲಿ ಇಸ್ ವೆರಿ ಡಿಫಿಕಲ್ಟ್ ನಮ್ಗೆ ತುಂಬಾ ಫೇಸ್ ಮಾಡ್ತೀವಿ ಸರ್ ಮ್ಯಾಮ್ ಎಲ್ಲ ಇಲ್ಲಿ ನಿಂತ್ಕೊಂಡಿದ್ವಿ ಯೂಜಲ್ ನಾನು ಹೇಳಬೇಕಂದ್ರೆ ಆಕ್ಚುಲಿ ನಾನ್ ಮುಂದೆ ಹಿಂದೆ ಇರುತ್ತೆ ನಮ್ಮ ರೇಡಿಯೋ ಅಂತ ಒಂದು ರೇಡಿಯೋ ಸ್ಟೇಷನ್ ಅಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದೆ ಅವಾಗ ಒಂದಷ್ಟು ಪ್ರೆಸ್ ಮೀಟ್ ಗಳನ್ನ ಅಟೆಂಡ್ ಮಾಡ್ತಿದ್ದೆ ಇವತ್ತು ಇಲ್ಲಿ ಬಂದಿದ್ದೀನಿ ಸ್ವಲ್ಪ ನಾಸ್ಟ್ರಾಜಿ ಫೀಲ್ ಆಗ್ತಿದೆ ಆವಾಗ ಹತ್ರ ಮಾತಾಡಿದೆ ಸೊ ಆಕ್ಚುಲಿ ಏನಿಲ್ಲ ಸಿಂಪಲ್ ಆಗಿ ಮುಗಿಸ್ಬಿಡ್ತೀನಿ ನಾನು ಮೈಕ್ ಹಿಡಿದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ ಅಂತ ಎಲ್ಲ ಟೀಮ್ ಹೇಳ್ತಿರ್ತಾರೆ ಸೊ ಸಿಂಪಲ್ ಆಗಿ ಹೊಸ ಪ್ರಯತ್ನ ಹೊಸೊಬ್ರು ಒಂದ್ ತಂಡ ಒಂದು ಒಂದಷ್ಟು ಜನ ಈ ಸಿನಿಮಾ ಗೆದ್ರೆ ಇನ್ನೊಂದಷ್ಟು ಜನ ನುಗ್ತಾರೆ ಸಿನಿಮಾ ಮಾಡ್ತಾರೆ ಸೊ ಅದಕ್ಕೋಸ್ಕರ ನೀವು ಕನ್ನಡ ಸಿನಿಮಾನ ಶ್ರದ್ಧೆಯಿಂದ ಮಾಡಿರೋ ಸಿನಿಮಾನ ದಯವಿಟ್ಟು ಹತ್ತೊಂಬತ್ತನೇ ತಾರೀಕು ಜುಲೈ ಬಂದು ನೋಡಿ ನಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ ಇನ್ನೇನಿಲ್ಲ ಎಲ್ಲ ಟೀಮ್ ಮಾತಾಡಿದರೆ ಸೊ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್